ನನ್ನ ಗಂಡನ ನೀನು ಪೆಟ್ರೋಲ್ ಹಾಕ್ಸಿ ಸುಡ್ತೀನಿ, ನಾನು ಜಾಗ ಬಿಡೋಕ್ಕಿಲ್ಲ, ನಾನು ಮಂಡ್ಯ ಜೈಲಿಗೆಲ್ಲ ಹೋಗಿದ್ದು ಬಂದಿದ್ದೀನಿ ಅಂತೆಲ್ಲ ಬೆದರಿಕೆ ಆಗ್ತದೆ ಸರ್. ನಾನು ಹೊಲ್ದ ಹತ್ರಕ್ಕೆ ಹೋಗೋಷ್ಟ್ರೊಳಗೆ ನನ್ನ ಗಂಡನ ಕೊಲೆ ಮಾಡಿ ಸುಟ್ಟಾಕಿದೆ ಸರ್. ನಾನು ಹೋಗೋಷ್ಟ್ರೊಳಗೆ ನನ್ನನ್ನು ಸುಟ್ಟಾಕ್ತೀನಿ ಅಂದ. ಅವತ್ತು ನಾನು ಅವಾಗ ಹೋಗಿರೋ ನನ್ನೂ ಮಾಡ್ಯಾನ ಸರ್. ದನ ಹಿಡ್ಕೊಂಡು ಅವ್ವ ಮಕ್ಳಿಬ್ರು ಹೊಲ್ತಕ್ ಹೋದ್ರು. ನನ್ ಗಂಡನ ಆಸೆದ್ಕೆ ಹಿಂಗ್ ಮಾಡ್ತೀರಲ್ಲ ಅಂತ ನಾನ್ ಕೇಳಿದ್ಕೆ ಹೋಗಿ ಏನ್ ಮಾಡ್ತೀನಿ ನೋಡ್ತೀನಿ, ಸ್ಟೇಷನ್ಗೆಲ್ಲ ಹೋಗಿದ್ ಬಂದಿದೀನಿ, ನನ್ನ ಏನು ಮಾಡಕ್ ಹಾಕಿಲ್ಲ ಅಂತ ಎಲ್ಲಾನು ಅಂದ. ಅಂದಂಗಂತ ಮನೆಗೂ ಬಂದ್ ಹೇಳ್ದೆ ಸರ್. ನನ್ಗೆ ಜಾಗ ಬಿಡ್ತಿಯಲ್ಲ ಅವನು, ನನ್ನ ಯಾವಾಗ ಸುಟ್ಟಾಕ್ತಾನೋ ಏನೋ ಗೊತ್ತಿಲ್ಲ, ನೀನು ಎಚ್ಚರಿಕೆಯಿಂದ ಇರು, ನೀನು ಬುದ್ಧಿ ಕಲ್ತ್ಕೋ ನೀನು ಅಂತ ಎಲ್ಲಾನು ನನ್ ಗಂಡ ಹೇಳ್ದ ಸರ್ ನನ್ಗೆ. ಇವು ನಮ್ಮ ಎರಡು ಮಕ್ಳು ಸರ್. ನನ್ ಮಕ್ಳು ಬಿಟ್ಟು ಎರಡು ಸಾಯ್ತಿದ್ನ ಸರ್, ನನ್ ಗಂಡ ನನ್ ಸಾಯ್ತಿಲ್ಲ ಸರ್. ಇವ್ ಎರಡು ಮಕ್ಳು ಬಿಟ್ಟು ನಾನು ಇವೆರಡು ಮಕ್ಳು ಯಾವ ಜೀವನದಲ್ಲಿ ನಡ್ತಾನೆ ಸರ್, ಯಾವ ಜೀವನದಲ್ಲಿ ಸಾಕಕ್ ಹೋಗಲಿ? ನನ್ ಗಂಡ ಸಾಕ್ತಿದ್ದ, ನಾ ಸಾಕಕ್ ಹೋಯ್ತಿದ್ನ ಸರ್. ನಾನು ನಮ್ ಯಾರು ನೋಡ್ಕತ್ತಾರೆ ಸರ್ ನಮ್ನ ಈಗ?
ಇಲ್ಲಿ ಸಮಾಧಾನ ಮಾಡ್ಕೋಬೇಕು ತಾಯಿ, ನೀನು ಏನು ಮಾಡೋಕ್ಕಾಗಲ್ಲ ಈಗ.
ನನ್ ಗಂಡನ ಯಾರು ನೋಡ್ಕತ್ತಾರೆ ಸರ್? ಈಗ ಯಾರು ನೋಡ್ಕೊಳ್ಳೋರಿಲ್ಲ ಸರ್, ನಮ್ ಯಾರು ನೋಡ್ಕೊಳ್ಳೋರಿಲ್ಲ ಸರ್, ಎಲ್ಲ ನೀವೇ ನೋಡ್ಕೋಬೇಕು ಸರ್.
ಆಯ್ತಮ್ಮ, ಆಯ್ತು, ಧೈರ್ಯವಾಗಿರಿ, ಧೈರ್ಯವಾಗಿರಿ.
ನಮ್ಮನ್ನ ಯಾರು ನೋಡ್ಕೋಬೇಕು?
ನಾವೇನು ಕಾನೂನಾತ್ಮಕವಾಗಿ ಏನು ನಿಮಗೆ ಸಪೋರ್ಟ್ ಮಾಡ್ತೀವಿ.
ನಮಗ ಯಾರು ನಮ್ಮ ಬೆಂಬಲ ಅನ್ನೋರು ಯಾರು ಇಲ್ಲ ಸರ್ ನಮ್ಗೆ.
ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದರು ನಿನ್ನೆ ಹೇಳಿದ್ರು, ಚೆಕ್ ಎಲ್ಲ ಕೊಟ್ಟೋಗವ್ರೆ, ಒಂದು 4,10,000 ಚಿಲ್ಲರೆ.
ನಾವೊಬ್ರು ಹೊರೆ ಯಾರು ಇಲ್ಲ, ಯಾರು ನೋಡ್ಕೊಳ್ಳೋರು ಯಾರು ಇಲ್ಲ, ಹಿಂದೆ ಮುಂದೆ ಯಾರು ಇಲ್ಲ ಸರ್.
ಇನ್ನು ನೆಕ್ಸ್ಟ್ ಟೈಮ್ ಒಂದು ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಾವು ಒಬ್ರು ಹೊರೆ ತಿರ್ಗಾಡಕ್ ಹಾಕಿಲ್ಲ. ಮನೆ ತಾವು ಅಲ್ಲೇ ಎಲ್ಲ ತಾವು ಹಂಗೆ ಮಾಡವ್ರೆ ಸರ್ ನಮ್ಗೆ. ಎಲ್ಲ ತಾವು ನಮ್ದಿಲ್ಲ ಸರ್. ನಾವು ಒಬ್ರು ಹೊರೆ ಹೆಂಗ್ ತಿರ್ಗಾಡೋದು? ನನ್ ಗಂಡನ ಕೊಲೆ ಮಾಡಿರೋದು ಸರ್ ಅವರು, ಸಾಯೋದಲ್ಲ ಸರ್ ನಮ್ಗೆ ಸರ್.
ಆಯ್ತಮ್ಮ, ಏನು ಮಾಡೋಕ್ಕಾಗಲ್ಲ, ನಾವೆಲ್ಲ ಇದ್ದೀವಿ.
ಯಾರು ಇಲ್ಲ ಸರ್, ನೀವು
ಈ ಧೈರ್ಯ
ಧೈರ್ಯವಾಗಿರಿ,
ನೋಡ್ಕೋಬೇಕು.
ತಗೋಬೇಕನವ, ಈಗ ತಗೋಬೇಕು ನೀನ್ ಧೈರ್ಯ ತಾಯಿ.
ಧೈರ್ಯವಾಗಿರಿ, ಧೈರ್ಯವಾಗಿರಿ. ನಿಮ್ಮ ಅತ್ತೆ ಮಾವ ಇದ್ದಾರೆ,
ಇಲ್ಲ ಸರ್, ಅವರು ಇಲ್ಲ. ಅವಳೊಬ್ಳು ಬಿಟ್ಟರೆ ಯಾರು
ಅವರು ತೀರೋದ್ರು
ಇವರ ಅಪ್ಪ ಅಮ್ಮನೂ ಇಲ್ಲ.
ನಮ್ಮಪ್ಪ ಅಮ್ಮನೂ ಇಲ್ಲ ಸರ್.
ಸ್ಪಷ್ಟವಾಗಿ.
ಹೌದು ಸರ್, ಕೊಲೆನೇ ಆಯ್ತು ಸರ್. ನನ್ನ ಗಂಡ ಸಾಯ್ತಿಲ್ಲ ಸರ್. ಅವ್ನು ಚಿಕ್ಕ ಮಕ್ಕಳು ಸಾಯೋದು ಅನ್ನೋದು ಏನಿಲ್ಲ, ಮನೇಲೂ ಕೂಡ ಜಗಳ ಡ್ಯೂಟಿ ಇದೆಲ್ಲ ನಮ್ಗೆ ಅವಂದು ಎಲ್ಲ ಮಾಡೋ ಚಿತ್ತಾಪತಿ ಸರ್.
ಹ್ಮ್ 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 ಹ್ಮ್
ಅವ್ರ ಗ್ರಾಮದವ್ರಿಗೆ ಹೇಳ್ದೇನೆ, ಅವ್ರ ಊರು ಗ್ರಾಮದವ್ರಿಗೆ ಒಂದು ಇಬ್ರಿಗೆ ಹೇಳ್ದೆ ಸರ್. ನಾವು ಅಷ್ಟೇ ಕರ್ಕೊಂಡು ಹೋಗೋಣ ಅಷ್ಟೇ ನಾನು ನೋಡಿದೆ ಸರ್.
ಹ್ಮ್ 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 ಹ್ಮ್
ನನಗೂ ಬಾಯಿಗೆ ಬಂದಂಗೆ ನನ್ನ ಜಾತಿ ಬಗ್ಗೆ ಎಲ್ಲನೂ ಬೋದ ಸರ್.
ಹ್ಮ್ ಹ್ಮ್.
ಬಾಯಿಗೆ ಲುಚ್ಚ ಮಾತು ಎಲ್ಲನೂ ಬೋದ, ಹೊಡಿಯೋದೊಂದು ಬಾಕಿ ಸರ್. ನನ್ನ ಶುಕ್ರವಾರ ಸರ್
ಯಾವತ್ತು ನೀವು ಇದ್ರ ಗಲಾಟೆ ಆಗುವಾಗ?
ನಾನು ಕೆಲ್ಸಕ್ಕೆ ಹೋಗಿದ್ದೆ ಸರ್.
ಹಾಂ ಹಾಂ, Okay okay okay.
ಜಾಕಿ ಫ್ಯಾಕ್ಟ್ರಿ.
2 ಗಂಟೆ ಕೆಲಸ ಮುಗಿಸ್ಕೊಂಡು ಅಷ್ಟರಲ್ಲಿ.
ಒಂದು.
ಈ ಪ್ರಕರಣದಲ್ಲಿ ಅನಿಲ್ ಕುಮಾರ್ ಎಷ್ಟು ತಪ್ಪಿತಸ್ಥರು, ಕಂಪ್ಲೇಂಟ್ ಕೊಟ್ಟಾಗ ಅದನ್ನು ಗಂಭೀರವಾಗಿ ಪರಿಗಣಿಸದೇ ಇರತಕ್ಕಂಥ ಸ್ಥಳೀಯ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಥವಾ ಆ ಇಲಾಖೆಗೆ ಸಂಬಂಧಪಟ್ಟವರು ಕೂಡ ತಪ್ಪಿತಸ್ಥರೇ ಆಗಿದ್ದಾರೆ. ಸೊ ಇದು ಪೊಲೀಸರ ನಿರ್ಲಕ್ಷ್ಯದಿಂದ ಆಗಿರ್ತಕ್ಕಂಥ ಕೊಲೆ ಇದು. ತಕ್ಷಣ ತಾಲೂಕು ಆಡಳಿತ ಅಥವಾ ಇಲ್ಲಿನ ಶಾಸಕರು ಆ ಬಗರ್ಕುಂ ಸಾಗುವಳಿ ಆಧಾರದ ಮೇಲೆ ಇವರು ಅನುಭವದಲ್ಲಿರ್ತಕ್ಕಂಥ ಜಮೀನನ್ನು ಕೂಡ ಇವರಿಗೆ ಹಂಚಿಕೆ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ. ಕತ್ತರಘಟ್ಟ ಗ್ರಾಮದಲ್ಲಿ ಜಯಕುಮಾರ್ ಅನ್ನೋರ ಕೊಲೆ ಆಗಿದೆ. ವಿಶೇಷವಾಗಿ 15ನೇ ತಾರೀಕು ಆರೋಪಿ ಅನಿಲ್ ಕುಮಾರ್ ಜಗಳ ಮಾಡಿದ್ದಾನೆ. 16ನೇ ತಾರೀಕು ಜಯಕುಮಾರ್ ಮತ್ತು ಅವರ ಪತ್ನಿ ಜಮೀನಿನಲ್ಲಿದ್ದಾಗ ಆತ ಧಮಕಿ ಹಾಕಿದ್ದಾನೆ, ನಿಮ್ಮಿಬ್ಬರನ್ನು ಪೆಟ್ರೋಲ್ ಉರಿದು ನಿಮ್ಮನ್ನಿಬ್ಬರನ್ನು ಸಾಯಿಸ್ತೀನಿ ಅಂತ ಧಮಕಿ ಹಾಕಿದ್ದಾನೆ, ಗಲಾಟೆ ಕೂಡ ಮಾಡಿದ್ದಾನೆ. ಇಷ್ಟಾದ ತಕ್ಷಣ ಇಮಿಡಿಯೇಟ್ ಆಗಿ ಜಯಕುಮಾರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ರೀತಿ ಅನಿಲ್ ಕುಮಾರ್ ಅವನೊಬ್ಬ ರೌಡಿ ಶೀಟರ್ ಇದ್ದಾನೆ, ಅವನೊಬ್ಬ ರೌಡಿ ಇದ್ದಾನೆ, ಅವನಿಂದ ನನಗೆ ಕೊಲೆ ಬೆದರಿಕೆ ಇದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರೆ ಆ KR ಪೇಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟ್ರು ಅದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಅದರ ಪರಿಣಾಮ 17ನೇ ತಾರೀಕು ಜಮೀನಿನ ಬಳಿನೇ ಜಯಕುಮಾರ್ ಜಮೀನನ್ನು ಶುದ್ಧ ಮಾಡೋವಂಥ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಅವನ್ನ ಹೊಡೆದು ಕೊಂದಾಕಿ ಹುಲ್ಲಿನ ಮೆದೆಗಾಕಿ ಬೆಂಕಿ ಹಾಕಿದ್ದಾನೆ. ದುರಂತ ಏನಂತಂದರೆ, ಘಟನೆ ಬೆಳಕಿಗೆ ಬರ್ತಾ ಇದ್ದಂಗೆ ಸ್ಥಳಕ್ಕೆ ಬಂದಿರತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ಕೊಲೆ ಕೇಸನ್ನು ದಾಖಲು ಮಾಡೋದು ಬಿಟ್ಟು ಆ ಕಂಪ್ಲೇಂಟನ್ನು ಪತ್ನಿ ಲಕ್ಷ್ಮಿ ಬರ್ಕೊಟ್ಟಂಥ ಅವ್ರು ಕೊಟ್ಟಂಥ ಕಂಪ್ಲೇಂಟನ್ನು ಬದಲಾಯಿಸಿ ಆತ್ಮಹತ್ಯೆ ಅನ್ನೋ ರೀತಿಯಲ್ಲಿ ಕಂಪ್ಲೇಂಟನ್ನು ತಗೊಂಡು FIR ಮಾಡೋದ್ರ ಮುಖಾಂತರ ಆರೋಪಿಯನ್ನು ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದೆ. ಮತ್ತು ಆರೋಪಿಯನ್ನು ರಕ್ಷಣೆ ಮಾಡೋದು ಮಾತ್ರ ಅಲ್ಲ, ಕೊಲೆ ಕೇಸನ್ನೇ ಮುಚ್ಚಾಕಿ ಅದನ್ನು ಆತ್ಮಹತ್ಯೆ ಅಂತ ಬಿಂಬಿಸೋಕೆ ಹೊರಟಿರ್ತಕ್ಕಂಥದ್ದು ಕಾನೂನಿಗೆ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಚಾರ ಇದು. ತಕ್ಷಣ ಮಾನ್ಯ SP ಸಾಹೇಬರಿಗೆ ನಾನು ಮನವಿ ಮಾಡೋದೇನಂತಂದರೆ, ಈ ಇನ್ಸ್ಪೆಕ್ಟರ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಬೇಕು. ಮತ್ತು ಈ ಇನ್ಸ್ಪೆಕ್ಟರ್ಗೂ ಮತ್ತು ಅಪರಾಧಿ ಕೊಲೆಗಾರ ಏನಿದ್ದಾನೆ ಅನಿಲ್, ಆತನಿಗೂ ಈತನಿಗೂ ಯಾವ ಅಕ್ರಮ ಸಂಬಂಧ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಯಾಕೆ ಅಂತಂದರೆ ಒಂದು ಘೋರ ಅಪರಾಧವನ್ನು, ಕೊಲೆಯನ್ನು ಆತ್ಮಹತ್ಯೆ ಅಂತ ಬಿಂಬಿಸೋಕೆ ಹೊರಟಿರ್ತಕ್ಕಂಥದ್ದೇ ದೊಡ್ಡ ಅಪರಾಧ. ಸೊ ಈ ಹಿಂದೆ ಆತನ ಮೇಲೆ ರೌಡಿ ಶೀಟರ್ ಅಂತೇಳಿ ನಮಗೆ ಮಾಹಿತಿ ಬರ್ತಾ ಇದೆ. 2-3 ಬಾರಿ ಆತ ಜೈಲ್ಗೆ ಹೋಗಿ ಬಂದಿದ್ದಾನೆ, ಪೋಸ್ಕೋ ಕೇಸ್ ಅಡಿನಲ್ಲೂ ಕೂಡ ಜೈಲ್ಗೆ ಹೋಗಿ ಬಂದಿದ್ದಾನೆ ಅಂತ ಹೇಳೋ ಅಂಥ ಸಂದರ್ಭದಲ್ಲಿ ಇಷ್ಟೊಂದು ಕೆಟ್ಟ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ಆರೋಪಿಯನ್ನ ಯಾವ ಆಧಾರದ ಮೇಲೆ ರಕ್ಷಣೆ ಮಾಡಲಿಕ್ಕೆ ಇನ್ಸ್ಪೆಕ್ಟರ್ ಹೊರಟರು, ಮತ್ತೆ ಯಾಕೆ ಇದನ್ನ FIRನ ಕೊಲೆಯನ್ನ ಆತ್ಮಹತ್ಯೆ ಅಂತೇಳಿ ದಾಖಲು ಮಾಡಿದ್ರು, ಇದೆಲ್ಲದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕಾದ್ರೆ ಈ ಮನುಷ್ಯ ಯಾರು ಈ ಇನ್ಸ್ಪೆಕ್ಟರ್ ಇದ್ದಾರೆ ಅವರು ಕರ್ತವ್ಯದಲ್ಲಿ ಮುಂದುವರಿಬಾರ್ದು. ಯಾಕೆಂದ್ರೆ ಸಾಕ್ಷ್ಯವನ್ನ ನಾಶ ಮಾಡುವಂಥ ಸಂದರ್ಭ ಇರುತ್ತೆ. ನಾನು ಸ್ಥಳಕ್ಕೆ ಹೋಗಿ ಭೇಟಿ ನೀಡಿದಾಗ ಅಲ್ಲಿ ಯಾವುದೇ ರೀತಿಯಾದಂಥ ಇಲ್ಲಿ ಕೊಲೆಗೆ ಸಂಬಂಧಪಟ್ಟಂಥ ಆ ಮಹಜರ್ ಜಾಗವನ್ನು ಮಹಜರ್ ಮಾಡೋದಾಗ್ಲಿ ಯಾವುದನ್ನು ಕೂಡ ಮಾಡಿಲ್ಲ ಅಂತೇಳಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಎರಡನೇದು, ಈ ರೀತಿ ಒಂದು ಆತ್ಮಹತ್ಯೆನ ಬಿಂಸ ಕೊರಟ ಕಾರಣದಿಂದನೇ ಆ ಶವವನ್ನು ಇವ್ರು ಏನು ಮಾಡಿದ್ದಾರೆ, ಸುಡಿಸಿದ್ದಾರೆ. ಇವರೇ ಮುಂದೆ ನಿಂತು ಶವವನ್ನು ಸುಡ್ಲಿಕ್ಕೆ ಹೇಳಿದ್ದಾರೆ. ಕನಿಷ್ಠ ಆ ಶವವನ್ನು ಉಳಿಸಿದ್ರೆ ಖಂಡಿತವಾಗ್ಲೂ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇತ್ತು. ಇದು ಪೊಲೀಸ್ ವೈಫಲ್ಯ. ಇದು ಪೊಲೀಸ್ನವರು ಉದ್ದೇಶಪೂರ್ವಕವಾಗಿ, ನಿರ್ದಿಷ್ಟ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಉದ್ದೇಶಪೂರ್ವಕವಾಗಿ ಈ ಕೊಲೆಯನ್ನು ಮುಚ್ಚಾಕ್ಲಿಕ್ಕೆ ಮಾಡಿರ್ತಕ್ಕಂಥ ಪ್ರಯತ್ನ ಇದು. ಹಾಗಾಗಿ ಈ ಅಪರಾಧಿ ಅನಿಲ್ ಕುಮಾರ್ ಏನಿದ್ದಾನೆ ಕೊಲೆಗಾರ, ಅಷ್ಟೇ ದೊಡ್ಡ ಅಪರಾಧವನ್ನು ಸಬ್ ಇನ್ಸ್ಪೆಕ್ಟರ್ ಕೂಡ ಮಾಡಿರೋದ್ರಿಂದ ತಕ್ಷಣ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅವ್ರನ್ನ ಅರೆಸ್ಟ್ ಕೂಡ ಮಾಡಬೇಕು. ಅವ್ರಿಗೂ ಕೊಲೆಗಾರನಿಗೂ ಇರ್ತಕ್ಕಂಥ ಅಕ್ರಮ ಸಂಬಂಧ ಏನು ಅನ್ನೋದು ಕೂಡ ತನಿಖೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ. ಮತ್ತು ಆ ಕುಟುಂಬಕ್ಕೆ ಯಾರೂ ದಿಕ್ಕಿಲ್ಲ ಈಗ. ಸೊ ಆ ಮೃತ ಪತ್ನಿ ಏನಿದ್ದಾರೆ ಅವ್ರಿಗೊಂದು ಸರ್ಕಾರಿ ಹುದ್ದೆಯನ್ನು ಕೊಡಬೇಕು, ಸರ್ಕಾರಿ ಕೆಲಸವನ್ನು ಕೂಡ ಕೊಡಬೇಕು, ಸೂಕ್ತ ಪರಿಹಾರವನ್ನು ಕೊಡಬೇಕು. ಮತ್ತು ಆ ಇಡೀ ಊರಿನಲ್ಲಿ ಈಗ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಅವರು ಜೀವನ ಮಾಡಲಿಕ್ಕೆ ಕಷ್ಟ ನಾವು ಆ ಊರಿನಲ್ಲಿ ಅಂತೇಳಿ ಆ ಮೃತ ಜಯಕುಮಾರ್ ಪತ್ನಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಕುಟುಂಬಕ್ಕೆ ಸಂಪೂರ್ಣವಾದಂಥ ರಕ್ಷಣೆಯನ್ನು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ.
ನನ್ನ ಗಂಡನ ಕೊಲೆ ಮಾಡಾಕ್ತಾರೆ ಸರ್.
ಇಲ್ಲಿ ಸಮಾಧಾನ ಮಾಡ್ಕೋ, ಆಯ್ತು ಬಿಡು.